ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ದಿನ ನಾನು ನಮ್ಮ ಮನೆಯಲ್ಲಿ ಚಟ್ನಿ ಪುಡಿನ ಯಾವ ರೀತಿ, ಹುರಿಗಡಲೆ ಚಟ್ನಿ ಪುಡಿನ ಯಾವ ರೀತಿ ಮಾಡ್ತೀನಿ ಅಂತಂದೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಬೌಲ್ ಅಳತೆಯಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ಹುರಿಗಡಲೆನ ನಾವು ಸುಮ್ಮನೆ ಬಿಸಿ ಮಾಡಬೇಕಷ್ಟೆ. ಏನಂತ ಬ್ರೌನ್ ಕಲರ್ ಬರೋ ತನಕ ಹುರಿಯೋದು, ರೋಸ್ಟ್ ಆಗೋ ತನಕ ಹುರಿಯೋದು ಅವೆಲ್ಲ ಏನಿಲ್ಲ. ಸ್ವಲ್ಪ ಬಿಸಿ ಆಗಬೇಕು. ಸಣ್ಣ ಉರಿಯನ್ನೇ ಇಟ್ಕೊಂಡು ನೀವು ಸ್ವಲ್ಪ ಬಿಸಿ ಮಾಡಬೇಕು ನೋಡಿ. ನೋಡಿ, ಈ ಥರ ಮುಟ್ಟಿದರೆ ಬಿಸಿ ಆಗಬೇಕದು. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನನ್ನ ಲೈವ್ ಪ್ರೋಗ್ರಾಮು ಐದೂವರೆಯಿಂದ ಇದೆ, ದಯವಿಟ್ಟು ಜಾಯಿನ್ ಆಗಿ ನೋಡಿ. ಈಗ ಇದನ್ನು ತೆಗೆದುಬಿಡ್ತೀನಿ. ನೆಕ್ಸ್ಟು ಅದೇ ಬೌಲ್ನಲ್ಲಿ ಒಣ ಕೊಬ್ಬರಿನ ಬಿಸಿ ಮಾಡ್ಕೊತೀನಿ ನೋಡಿ. ಎಲ್ಲದೂ ಅಷ್ಟೇ, ಯಾವುದು ಕೆಂಪು ಕಪ್ಪು ಏನಿಲ್ಲ, ಸ್ವಲ್ಪ ಬಿಸಿ ಆಗೋದಷ್ಟೇ. ಸ್ನೇಹಿತರೆ, ನನ್ನ ವಿಡಿಯೋ ನೋಡಿ ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯನ ವಿಡಿಯೋ ಮಾಡಿ ನಾನು ನಂಬರ್ ಕಳ ಹಾಕಿದ್ದೀನಿ ಅದರಲ್ಲಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅದಕ್ಕೆ ಪ್ರೈಸು ಇದೆ, ಯಾರು ಚೆನ್ನಾಗಿ ವಿಡಿಯೋ ಮಾಡ್ತಾರೋ, ಯಾರಿಗೆ ಹೆಚ್ಚು ಲೈಕ್ ಬರುತ್ತೋ ಅವರಿಗೆ. ನೋಡಿ, ಇದು ಬಿಸಿ ಆಯ್ತು. ಈಗ ನೀವು ಇದನ್ನು ಈ ಥರ ಕಟ್ ಮಾಡ್ಕೊಳೋದ್ರ ಬದಲು ತುರಿದಾದರೂ ತುರಿಬೋದು ನೋಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನಾನೀಗ ಸ್ವಲ್ಪ ಬೆಳ್ಳುಳ್ಳಿನ ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಬೆಳ್ಳುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಇದು ಸಹ ಒಂದು ಸ್ವಲ್ಪ ಬಿಸಿ ಆಯಿತು, ಇದನ್ನು ಹಾಕ್ತಾ ಇದ್ದೀನಿ. ನಾನು ಕರಿಬೇವನ್ನ ಏನು ಮಾಡ್ತೀನಪ್ಪ ಅಂತಂದರೆ ಒಣಗಿಸಿಡ್ಕೊಂಡಿರ್ತೀನಿ. ಆ ಕರಿಬೇವನ್ನ ನಾನು ಹಸಿ ಇದ್ದಾಗಲೇ ನೆರಳಲ್ಲಿ ಒಣಗಿಸಿಡ್ಕೊಂಡಿರ್ತೀನಿ. ಈಗ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನೂ ಅಷ್ಟೇ, ಸ್ವಲ್ಪ ಆದಷ್ಟು ಇದು ಕಡೆ ಲಕ್ಷಣ ಇರಬೇಕು, ತುಂಬ ಫ್ರೈ ಆಗೋದೇನು ಬೇಡ. ಇದನ್ನು ಸ್ವಲ್ಪ ಬಿಸಿ ಆಗಬೇಕು, ಅದನ್ನು ಸಹ ತೆಗೆದೆ. ನೆಕ್ಸ್ಟು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಹೊಸ ಹುಣಸೆಹಣ್ಣಿದ್ದು ಕಲರ್ ಇದೆ ನೋಡಿ. ಇದೇ ರೀತಿ ಕಲರ್ ಇರಬೇಕು ಅಂದರೆ ನಾವು ಬಾಕ್ಸಲ್ಲಿ ಹಾಕಿಡುವಾಗ ಸ್ವಲ್ಪ ಮೇಲೆ ಉಪ್ಪನ್ನು ಉದುರಿಸ್ಬೇಕು, ಕಲ್ಲುಪ್ಪನ್ನು. ನೋಡಿ, ಇದು ಸ್ವಲ್ಪ ರೋಸ್ಟ್ ಅನ್ನಿಸ್ತಾ ಇದೆ. ಈ ರೀತಿ ಆದಮೇಲೆ ಇದನ್ನ ತೆಗೆದುಬಿಡಬೇಕು. ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ ಸ್ನೇಹಿತರೆ.
ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೀವು ಖಾರದ ಪುಡಿ ಉಪಯೋಗಿಸ್ತಾ ಇದ್ದರೆ ನಮಗೆ ಒಣಮೆಣಸಿಕಾಯಿನ ಇದರಲ್ಲಿ ಹುರ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಹಾಕ್ತಾ ಇದ್ದೀನಿ. ಒಂದು ಸ್ಪೂನು ಖಾರದ ಪುಡಿ ಹಾಕ್ತಾ ಇದ್ದೀನಿ. ಖಾರನ ನೋಡಿ ಮತ್ತೆ ಹಾಕ್ಕೋಬಹುದು ನಾವು. ತುಂಬ ಖಾರ ಆಯಿತು ಅಂತಂದರೆ ನಾವು ಖಾರ ಖಾರ ಅನಿಸುತ್ತೆ ನೋಡಿ ಅಲ್ವಾ? ಖಾರ ಹೆಚ್ಚಿಗೆ ಹಾಕ್ಕೊಂಡ್ರೆ ನಾವು ಖಾರ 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 ಅನಿಸುತ್ತೆ. ನೆಕ್ಸ್ಟು ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋದಾಗ ಬಂದಾಗ ಕೆಲವರೆಲ್ಲ ಹಸಿದು ಹಾಕ್ತಾರೆ. ನಾನು ಇಷ್ಟು ದಿವಸ ಹಸಿದೇ ಮಾಡ್ತಿದ್ದೆ, ಈಗ ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಓಕೆ, ಇಷ್ಟು ಸಾಮಾನ ಬಿಸಿ ಇದೆ ನೋಡಿ, ತಣ್ಣಗೆ ಆಗ್ತಾ ಇದೆ. ಅಲ್ಲಿ ತಟ್ಟೆಗೆ ತೆಗೆದ್ನಲ್ಲ, ಬನ್ನಿ ಈಗ ಪುಡಿ ಮಾಡ್ಕೊಂಬಂದ್ಬಿಡೋಣ. ನೋಡಿ, ಒಂದು ತಟ್ಟೆ ತಗೊಂಡಿದ್ದೀನಿ ನಾನು. ತಟ್ಟೆ ತೆಗೆದಾದ್ಮೇಲೆ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ, ಅದನ್ನು ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ತಾಯಿರಿ. ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಅಷ್ಟು ಘಮ ಘಮ ಅಂತ ಇದೆ ನೋಡಿ. ಈ ಥರ ಪ್ರೆಸ್ ಅದನ್ನು ಮಿಕ್ಸ್ ಮಾಡುವಾಗ ಈ ರೀತಿ ಪ್ರೆಸ್ ಮಾಡ್ತಾ ಇದ್ದರೆ ಅದು ಮೆತ್ತಗಾಗ್ಬಿಡುತ್ತೆ. ನಿಮಗೆ ಖಾರದ ಪುಡಿ ಇನ್ನೂ ಸ್ವಲ್ಪ ಖಾರ ಖಾರ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ನೀವು ಪೌಡ್ರ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡೋದ್ರಿಂದ ಎಣ್ಣೆ ಅಂಶ ಏನಿರುತ್ತಲ್ಲ ಕೊಬ್ಬರಿದು, ನೋಡಿ ಎಲ್ಲ ಮಿಕ್ಸ್ ಆಯಿತು. ತೋರಿಸ್ತೀನಿ ನೋಡಿ ನಾನು. ನೋಡಿದ್ರಲ್ಲ ಯಾವ ರೀತಿ ಮುಟ್ಟಿಗೆ ಆಗ್ತಾಯಿದೆ ಅಂದ್ಕೊಂಡು ಹೇಳಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿಬಿಡೋಣ. ಓಕೆ ಸ್ನೇಹಿತರೆ, ನಾನು ಒಂದು ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಏರ್ ಕಂಟೈನರ್ ಬಾಟ್ಲೊಳಗೆ ಎತ್ತಿಟ್ಕೋಬೇಕಾಗತ್ತೆ. ಸುಮಾರು ದಿನ ಬರುತ್ತೆ. ಹಾಗೆ ಎಷ್ಟು ಘಮಘಮ ಅಂತ ಇದೆ ಅಂತಂದರೆ ಎಲ್ಲದನ್ನೂ ನಾವು ಬಿಸಿ ಮಾಡಿ ಮಾಡಿರೋದ್ರಿಂದ, ಹಾಗೆ ಕರಿಬೇವನ್ನು ನಾನು ಸ್ವಲ್ಪ ಒಣಗಿಸ್ಕೊಂಡಿದ್ದೀನಿ, ಹಸಿ ಕರಿಬೇವು ಹಾಕಿಲ್ಲ, ನೆರಳಲ್ಲೇ ಒಣಗಿಸ್ಕೊಂಡಿರೋಂಥ ಕರಿಬೇವನ್ನು ಸಹ ತೋರಿಸಿದ್ದೀನಿ ನಿಮಗೆ, ಇಟ್ಟು ಹಾಕಿರೋದು ತೋರಿಸಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣ ಒಂದು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಐದೂವರೆ ಸಾಯಂಕಾಲ ನಂದು ಲೈವ್ ಪ್ರೋಗ್ರಾಮ್ ಇದೆ. ಚಾನಲ್ ಇದ್ದರೂ ಸಹ ಇದ್ದರೂ ಸರಿ ಬಿಟ್ಟರೂ ಸರಿ, ದಯವಿಟ್ಟು ಎಲ್ಲರೂ ಲೈವ್ಗೆ ಜಾಯಿನ್ ಆಗಿ. ಹಾಗೆ ನನ್ನ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಮೂರರಿಂದ ಐದು ನಿಮಿಷದ ಒಳಗೆ ಒಂದು ವಿಡಿಯೋ ಮಾಡಿ ನಾನು ನಂಬರ್ ಹಾಕ್ತಿರ್ತೀನಿ ಅದರಲ್ಲಿ. ಆ ವಿಡಿಯೋ ಮಾಡಿ ಇವತ್ತು ಹಾಕ್ತೀನಿ ಅದನ್ನು, ಆ ನಂಬರ್ಗೆ ನೀವು ಸೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಕಾಂಪಿಟೇಷನ್ ಇದೆ, ಅದರಲ್ಲಿ ಯಾರ ವಿಡಿಯೋಕ್ಕೆ ಹೆಚ್ಚು ಕಮೆಂಟ್ಸು ಮತ್ತು ಲೈಕ್ಸ್ ಬರ್ತಾವೋ ಅವರಿಗೆ ಪ್ರೈಸ್ ಇದೆ. ದಯವಿಟ್ಟು ಚಾನಲ್ ಇಲ್ಲ ಅಂತಂದೇಳಿ ಯಾರೂ ಬೇಜಾರು ಮಾಡ್ಕೋಬೇಡಿ. ಎಲ್ಲರೂ ನೀವು ಫೇಸ್ ಮುಖಾಂತರ ತೋರಿಸಿ, ಎಲ್ಲರೂ ಬಂದಂಗೆ ಆಗತ್ತೆ, ಎಲ್ಲರೂ ನೋಡ್ದಂಗೆ ಆಗತ್ತೆ, ನಿಮಗೂ ಒಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಒಂದು ಹುರಿಗಡಲೆ ರೆಸಿಪಿಯನ್ನು ನಿಮಗೆ ನಿಮಗೆ ನಿಮ್ಮ ಇಷ್ಟದ ರೀತಿಯಲ್ಲಿ ಮಾಡಿ ತೋರಿಸಿದ್ದೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.